Vijayapur ಜಿಲ್ಲೆಯ kolhar ಪಟ್ಟಣದ ಖಾನ್ ಕಾಯೇ ಗಫ್ಫಾರೀಯಾದಲ್ಲಿ ಪುಣ್ಯ ಪ್ರವಾದಿಗಳ ಮಿಲಾದೆ ಮುಸ್ತಫಾ ಪ್ರಯುಕ್ತ ರಬಿಯುಲ್ ಅವ್ವಲ್ ಒಂದರಿಂದ ಹನ್ನೆರಡನೇ ತಾರೀಕಿನವರೆಗೆ ಸತತ ಹನ್ನೆರಡು ದಿನಗಳ ಕಾಲ ತೌಫಿಕ್ ಬಕ್ಷಿಯ ಜೊತೆಗೆ ದರುದ್ ಶರೀಫನ್ನು ಪುಣ್ಯ ಪ್ರವಾದಿಗಳಿಗೆ ಅರ್ಪಿಸಲಾಯಿತು. ಸತತ ಹನ್ನೆರಡು ದಿನಗಳ ಕಾಲ ಪುಣ್ಯ ಪ್ರವಾದಿಗಳಾದ ಮೊಹಮ್ಮದ್ ಪೈಗಂಬರರ ಗುಣಗಾನ ಜೀವನ ಚರಿತ್ರೆಯನ್ನು ಪ್ರಸ್ತುತಪಡಿಸಲಾಯಿತು. ಖಾನ್ಕಾಯಿ ಗಫ್ಫಾರಿಯ ಪೀಠಾಧಿಪತಿಗಳಾದ ಡಾಕ್ಟರ್ ಬಕ್ತಿಯಾರ್ ಖಾನ್ ಪಠಾಣ್ ಈ ಧಾರ್ಮಿಕ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಈ ಸಂದರ್ಭದಲ್ಲಿ ಹಾಫೀಜ್ ಮೌಲಾನಾ ಜಿಯಾವುರ್ ರೆಹಮಾನ್, ಬಾಷಾ ಸಾಬ್ ಸಿರೂರ್, ಅಯೂಬ್ ಪಠಾಣ್, ಶರೀಫ್ ಖಾನ್ ಪಠಾಣ್, ಖುದಾದ್ ಖಾನ್ ಪಠಾಣ್ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
बोलो ऐ जिब्रील के उनकी क्यों करे तलियां चूमी थी। बोलो ऐ जिब्रील के उनकी क्यों करे तलियां चूमी थी। तो कहने लगे जिब्रील के उनकी, तो कहने लगे जिब्रील के उनकी अज़मत ही कुछ ऐसी थी। तो कहने लगे जिब्रील के उनकी अज़मत ही कुछ ऐसी थी। याद रही ना जन्नत हमको, जन्नत ही कुछ ऐसी।
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.